ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ರಾಜ್ಯದಲ್ಲಿ ಮುಂಗಾರು ಹಂಗಾಮು ಈಗಾಗಲೇ ಆರಂಭವಾಗಿದ್ದು, ರೈತ ಬಾಂಧವರು ಬಿತ್ತನೆ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಬಿತ್ತನೆಗೆ ಪೂರ್ವ ರೈತರು ಭೂಮಿಗೆ ಕೊಟ್ಟಿಗೆ ಗೊಬ್ಬರ ಇಲ್ಲವೇ ಕಾಂಪೋಸ್ಟ್ ಗೊಬ್ಬರ ನೀಡುವುದಲ್ಲದೆ ಆಯಾ ಪ್ರದೇಶಕ್ಕೆ ಸೂಕ್ತವಾದ ಬೆಳೆಯ ಉತ್ತಮ ತಳಿಗಳನ್ನು ಆಯ್ಕೆ ಮಾಡುವುದು ಪ್ರಮುಖ ಅಂಶವಾಗಿರುತ್ತದೆ.
ಈಗಾಗಲೇ ಮುಂಗಾರು ಕರ್ನಾಟಕದ ಅನೇಕ ಕಡೆಗಳಲ್ಲಿ ಮುಂಗಾರು ಹಂಗಾಮು ಪ್ರಾರಂಭವಾಗಿದೆ. ಪ್ರಾರಂಭವಾಗೋದಕ್ಕಿಂತ ಮತ್ತೆ ಮುಂಚೆ ರೈತರು ಹೊಲಗಳಿಗೆ ತಾವು ತಿಪ್ಪೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಥವಾ ಕಾಂಪೋಸ್ಟ್ ಗೊಬ್ಬರ ಹಾಕೋದು ಉತ್ತಮ. ಹಾಕದೇ ಇದ್ದರೂ ಸಹಿತ ಇನ್ನೂ ಕೆಲವೊಂದು ಕಡೆಗಳಲ್ಲಿ ಹಾಕದೇ ಇದ್ದ ಸಮಯ ಹಂತಗಳಲ್ಲಿ ರೈತರು ಇನ್ನೂ ತಿಪ್ಪೆ ಗೊಬ್ಬರವನ್ನು ಸುಮಾರು ಬಿತ್ತನೆ ಮುಂಚೆ ಹದಿನೈದರಿಂದ ಇಪ್ಪತ್ತು ದಿವಸಗಳ ಮುಂಚೆ ಈ ತಿಪ್ಪೆ ಗೊಬ್ಬರ ಹಾಕೋದು ಉತ್ತಮ. ಸುಮಾರುವಾಗಿ ಈ ಬೆಳೆಗಳಿಗೆ ತಕ್ಕಂತೆ ಅಂದರೆ ಸಾಮಾನ್ಯ ಸಾಮಾನ್ಯವಾಗಿ ಈ ತಿಪ್ಪೆ ಗೊಬ್ಬರ ಈ ಬೆಳೆಗಳಿಗೆ ತಕ್ಕಂತೆ ಸ್ವಲ್ಪ ಪ್ರಮಾಣ ಹೆಚ್ಚು ಕಡಿಮೆ ಆಗ್ತದೆ. ಆನ ಸರಾಸರಿಯಾಗಿ ಐದರಿಂದ ಆರು ಟನ್ನಷ್ಟು ಗೊಬ್ಬರವನ್ನು ಈ ತಿಪ್ಪೆ ಗೊಬ್ಬರ ಹಾಕಬೇಕಾಗ್ತದೆ. ಈ ತಿಪ್ಪೆ ತಿಪ್ಪೆ ಗೊಬ್ಬರ ಹಾಕುವ ಒಂದು ಉದ್ದೇಶ ಅಂದರೆ ಈ ಸಾಮಾನ್ಯವಾಗಿ ರೈತರು ಈ ರಾಸಾಯನಿಕ ಗೊಬ್ಬರಗಳನ್ನು ಹೆಚ್ಚಾಗಿ ಬಳಸೋದ್ರಿಂದ ಅದರಲ್ಲಿ ಪೋಷಕಾಂಶಗಳು ಸಾಮಾನ್ಯ ಪ್ರಮುಖವಾಗಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಹೆಚ್ಚಾಗಿರ್ತವೆ. ಹಾಗೆ ಉಳಿದ ಬ ಲಘು ಪೋಷಕಾಂಶಗಳು ಅದರಲ್ಲಿ ಇರುವುದಿಲ್ಲ. ಹಾಗಾಗಿ ಕೊಟ್ಟಿಗೆ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ ಹಾಕೋದ್ರಿಂದ ಬೆಳೆಗಳಿಗೆ ಬೇಕಾಗುವ ಸುಮಾರು ಹದಿನಾರು ಪೋಷಕಾಂಶಗಳು ಈ ಕೊಟ್ಟಿಗೆ ಗೊಬ್ಬರದಲ್ಲಿ ಇರುವುದರಿಂದ ಈ ಎಲ್ಲ ಪೋ ಲಘು ಪೋಷಕಾಂಶಗಳು ಬೆಳೆ ಬೆಳೆಗಳಿಗೆ ದೊರೆತು ಬೆಳೆಗಳು ಸದೃಢವಾಗಿ ಬೆಳೆದು ಮತ್ತು ಆ ಬೆಳೆಗಳು ಯಾವುದೇ ಥರದ ರೋಗಗಳು ಮತ್ತು ರುಜಿನಗಳಿಗೆ ತುತ್ತಾಗೋದು ತುತ್ತಾಗೋದಿಲ್ಲ. ಹಾಗಾಗಿ ಆದಷ್ಟು ಈ ತಿಪ್ಪೆ ಗೊಬ್ಬರವನ್ನು ಬಿತ್ತನೆಯ ಮುಂಚೆ ಹದಿನೈದರಿಂದ ಇಪ್ಪತ್ತು ದಿವಸಗಳ ಮುಂಚೆನೇ ಹಾಕಿ ಹೊಲಗಳಲ್ಲಿ ಹರಡಬೇಕಾಗ್ತದೆ. ಈ ಮುಂಗಾರು ಪ್ರಮುಖವಾದ ಬೆಳೆಗಳೆಂದರೆ ಈಗ ಹೆಸರು, ತೊಗರಿ, ಸಜ್ಜೆ ಮತ್ತು ಶೇಂಗಾ, ನವಣೆ ಮತ್ತು ರಾಗಿ ಇವೆಲ್ಲ ಈಗ ಪ್ರಮುಖವಾಗಿ ಬೆಳೆಯಬೇಕಂತ ಬೆಳೆಗಳು. ತಾವು ರೈತರು ಆ ಬೆಳೆಗಳಿಗೆ ಸೂಕ್ತವಾದಂಥ ಬೆಳೆಗಳಲ್ಲಿ ಸೂಕ್ತವಾದ ತಳಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗ್ತದೆ.
ರೈತರು ಬೆಳೆಗೆ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಸಾರಜನಕವನ್ನು ಹಂತ ಹಂತವಾಗಿ ನೀಡುವುದು ಉತ್ತಮ. ಹಾಗೇನೇ ರಂಜಕ, ಪೊಟ್ಯಾಷ್ ಅನ್ನು ಪೂರ್ತಿಯಾಗಿ ಬಿತ್ತನೆ ಸಮಯದಲ್ಲಿ ನೀಡಿದರೆ ಸಾಕು. ಇದು ಸಸಿಗಳಲ್ಲಿ ಕೀಟ ರೋಗ ನಿರೋಧಕ ಶಕ್ತಿ ವೃದ್ಧಿಸಿ ಸದೃಢವಾಗಿ ಬೆಳೆಯಲು ಸಹಕಾರಿಯಾಗುತ್ತದೆ.
ಈ ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ ಅಂದರೆ ಬರೀ ಒಣ ಬೇಸಾಯದಲ್ಲಿ ಆ ಬೆಳೆಗಳಿಗೆ ಶಿಫಾರಸು ಮಾಡಿದ ಗೊಬ್ಬರವನ್ನು ಎಲ್ಲ ಪ್ರಮಾಣವನ್ನು ಬಿತ್ತನೆ ಸಮ ಸಮಯದಲ್ಲಿ ಹಾಕಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ಆದರೆ ಸಾಮಾನ್ಯವಾಗಿ ಅಷ್ಟೊಂದು ಎಲ್ಲ ಗೊಬ್ಬರವನ್ನು ಬಿತ್ತನೆ ಸಮಯದಲ್ಲಿ ಹಾಕುವಂಥ ಪ್ರಮೇಯ ಬರುವುದಿಲ್ಲ. ಹಾಗಾಗಿ ರೈತರು ಶಿಫಾರಸು ಮಾಡಿದ ಗೊಬ್ಬರವನ್ನು ಹೆಚ್ಚಾಗಿ ಅಂದರೆ ಈ ಸಾರಜನಕ ಪ್ರಮಾಣವನ್ನು ಬಿತ್ತನೆಯ ಸಮಯದಲ್ಲಿ ಶೇಕಡ ಐವತ್ತರಷ್ಟು, ಉಳಿದ ಪ್ರಮಾಣವನ್ನು ಬಿತ್ತನೆಯಾದ ಇಪ್ಪತ್ತೈದು ಅಥವಾ ಮೂವತ್ತು ದಿವಸಗಳ ನಂತರ ಹಾಕುವುದರಿಂದ ಈ ಸಾರಜನಕ ಪೋಲಾಗುವುದನ್ನು ಸಹಿತ ತಡೆ ತಡೆದುಕಟ್ಟಬಹುದು. ಮತ್ತು ರೈತರು ಏನಾಗ್ತದೆ ಅಂದರೆ ಈ ಸುಮ್ಮನೆ ಅನ್ನಸರಿ ವೆಚ್ಚ ಮಾಡುವುದನ್ನು ಸಹಿತ ತಾವು ತಡೆಗಟ್ಟಬಹುದು. ಮತ್ತು ಬೆಳೆಗಳಿಗೆ ಬಿತ್ತನೆ ಮಾಡಿದ ಕೂಡಲೇ ಸಹಿತ ಅಷ್ಟೊಂದು ಸಾರಜನಕ ಬೇಕಾಗುವುದಿಲ್ಲ. ಅದು ಯಾವ ರೀತಿ ಬೆಳೆ ಬೆಳವಣಿಗೆ ಆಗ್ತದೆ ಆ ರೀತಿ ಅದರ ಬೆಳವಣಿಗೆ ತಕ್ಕಂತೆ ಸಾರಜನಕ ಬೇಕಾಗ್ತದೆ. ಹಾಗಾಗಿ ಬಿತ್ತನೆ ಇಪ್ಪತ್ತೈದು ಮೂವತ್ತು ದಿವಸಗಳ ನಂತರ ಅಥವಾ ಇನ್ನೂ ಸಾಧ್ಯವಿದ್ದಲ್ಲಿ ನಲವತ್ತು ನಲವತ್ತೈದು ದಿವಸ ಅಂತ ದಿವಸಗಳ ನಂತರ ಎರಡು ಒಂದು ಅಥವಾ ಎರಡು ಹಂತಗಳಲ್ಲಿ ಕೊಡೋದ್ರಿಂದ ಬೆಳೆಗಳಿಗೆ ಆ ಬೆಳವಣಿಗೆ ತಕ್ಕಂತೆ ಅದನ್ನು ದೊರೆತು ಬೆಳೆ ಬೆಳೆಗಳು ಚೆನ್ನಾಗಿ ಬೆಳೆಯಲು ಉಪಯೋಗ ಆಗ್ತದೆ. ಸಾಮಾನ್ಯವಾಗಿ ಪೊಟ್ಯಾಸಿಯಂ ಮತ್ತು ರಂಜಕವನ್ನು ಬಿತ್ತನೆ ಸಮಯದಲ್ಲಿ ಎಲ್ಲನೂ ಕೊಡಬೇಕಾ ಕೊಡಬೇಕಾಗ್ತದೆ. ಅದನ್ನು ಎರಡು ಹಂತಗಳಲ್ಲಿ ಕೊಡ ಕೊಡಬೇಕಾದ ಪ್ರಮಾಣ ಪ್ರಮೇಯ ಬರುವುದಿಲ್ಲ. ಮತ್ತು ಈ ಸಾರಜನಕ ರಂಜಕ ಮತ್ತು ಪೊಟ್ಯಾಸಿಯಂಗಳು ಕೊಡೋದ್ರಿಂದ ಬೆಳೆಗಳಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಬೆಳೆದು ಅವು ಸದೃಢವಾಗಿ ಬೆಳೆದು ಅವು ತ ರೋಗ ಯಾವುದೇ ರೋಗ ಬಂದರೂ ಸಹಿತ ಅದು ತಡೆಕೊಳ್ಳುವಂಥ ತಡೆದುಕೊಂಡು ಬೆಳೆಯುವಂಥ ಒಂದು ಶಕ್ತಿ ಬರುತ್ತದೆ.
ಯಾವುದೇ ಬೆಳೆಗಳಲ್ಲಿ ಬೀಜಗಳನ್ನು ಹೆಚ್ಚು ಆಳದಲ್ಲಿ ಬಿತ್ತಬಾರದು. ಅಲ್ಲದೆ ಶಿಫಾರಸು ಮಾಡಿದ ಅಂತರದಲ್ಲಿ ಆಯಾ ಬೆಳೆಗಳನ್ನು ಬಿತ್ತನೆ ಮಾಡುವುದು ಒಳ್ಳೆಯದು.
ಈಗ ಈ ಯಾವುದೇ ಬೆಳೆಗಳಲ್ಲಿ ಈಗ ಬೀಜ ಬೀಜವನ್ನು ಆದಷ್ಟು ಐದು ಸೆಂಟಿಮೀಟರ್ ಒಳಗಡೆ ಬಿತ್ತನೆ ಮಾಡಬೇಕು. ಬಹಳಷ್ಟು ಆಳವಾಗಿ ಬಿತ್ತನೆ ಮಾಡೋದ್ರಿಂದ ಮೊಳಕೆ ಪ್ರಮಾಣ ಕಡಿಮೆ ಆಗ್ತದೆ. ಅದರಲ್ಲಿಯೂ ಈ ಸಣ್ಣ ಕಾಳು ಇರುವಂಥ ಬೆಳೆಗಳಲ್ಲಿ ಅಂದರೆ ಸಜ್ಜೆ, ನವಣೆ, ರಾಗಿ ಈ ಬೆಳೆಗಳಲ್ಲಿ ಆದಷ್ಟು ಆಳವಾಗಿ ಐದು ಸೆಂಟಿಮೀಟರ್ ಆಳ ಹೆಚ್ಚಿಗೆ ಆಳವಾಗಿ ಬಿತ್ತನೆಯನ್ನು ಮಾಡಬಾರ್ದು. ಬಿತ್ತನೆ ಮಾಡೋದ್ರಿಂದ ಮೊಳಕೆ ಪ್ರಮಾಣ ಕಡಿಮೆ ಆಗ್ತೈತಿ. ಹಾಗಾಗಿ ಸ್ವಲ್ಪ ಈಗ ತೊಗರಿ ಬೆಳೆ ತೊಗರಿ ಇದ್ದಲ್ಲಿ ಸ್ವಲ್ಪ ಸ್ವಲ್ಪ ಆಳವಾಗಿ ನಡೀತದೆ. ಆ ಸಣ್ಣ ಕಾಳುಗಳು ಎಲ್ಲೆಲ್ಲಿ ಸಣ್ಣ ಕಾಳುಗಳು ಅದನ್ನು ಎರಡು ಎರಡೂವರೆಯಿಂದ ಐದು ಸೆಂಟಿಮೀಟರ್ ಆಳಗಳಲ್ಲಿ ಅಷ್ಟೇ ಬಿತ್ತನೆ ಮಾಡಬೇಕು. ಇದರಿಂದ ನಿಮಗೆ ಒಳ್ಳೆಯ ಮೊಳಕೆ ಸಂಖ್ಯೆ ಬಂದು ಗಿಡಗಳ ಸಂಖ್ಯೆಯನ್ನು ಬೆಳೆ ಒಂದು ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಈಗ ಈ ಬೆಳೆಗಳಿಗೆ ಏನೋ ಸಾಮಾನ್ಯವಾಗಿ ಆ ಬೆಳೆಗಳಿಗೆ ಶಿಫಾರಸು ಮಾಡಿದ ಅಂತರ ಅಂತರದಲ್ಲಿ ಬಿತ್ತನೆಯನ್ನು ಮಾಡಬೇಕಾಗ್ತೈತಿ. ಈ ಹೆಸರಿನಲ್ಲಿ ಆದರೆ ಮೂವತ್ತರಿಂದ ನಲವತ್ತೈದು ಸೆಂಟಿಮೀಟರ್ ಅಂತರದಲ್ಲಿ ಬಿತ್ತನೆ ಮಾಡಬೇಕು. ಈ ರಾಗಿಯಲ್ಲಿ ಸಹಿತ ಮೂವತ್ತರಿಂದ ನಲವತ್ತೈದು ಸೆಂಟಿಮೀಟರ್ ಅಂತರಲ್ಲಿ ಅಂತರದಲ್ಲಿ ಬಿತ್ತನೆ ಮಾಡಬೇಕು. ಸಜ್ಜೆ, ನವಣೆ ಮತ್ತು ಶೇಂಗಾ ಇವೆಲ್ಲನೂ ಸೊ ಮೂವತ್ತರಿಂದ ನಲವತ್ತೈದು ಸೆಂಟಿಮೀಟರ್ ಅಂತರದಲ್ಲಿ ಬಿತ್ತನೆ ಮಾಡಬೇಕಾಗ್ತದೆ. ಆದರೆ ಅಗಲವಾದ ಸಾಲುಗಳನ್ನು ಹೊಂದಿರುವಂಥ ತೊಗರಿ ಬೆಳೆಯನ್ನು ಮೂರರಿಂದ ನಾಲ್ಕು ಫುಟ್ ಅಂತರದಲ್ಲಿ ಬಿತ್ತನೆ ಮಾಡಬೇಕಾಗ್ತದೆ. ಅದಕ್ಕೆ ರೈತರು ಆ ಶಿಫಾರಸು ಮಾಡಿದ ಸಾಲುಗಳ ಅಂತರವನ್ನು ನೋಡಿಕೊಂಡು ಬಿತ್ತನೆ ಮಾಡಬೇಕು. ಮತ್ತು ಸಸಿಯಿಂದ ಸಸಿಗೆ ಏನಂದ್ರೆ ಸುಮಾರು ಹತ್ತರಿಂದ ಹದಿನೈದು ಸೆಂಟಿಮೀಟರ್ ಈಗ ಶೇಂಗಾ, ನವಣೆ, ಸಜ್ಜೆ, ಹೆಸರು, ಉದ್ದು ಇವೆಲ್ಲ ಹತ್ತರಿಂದ ಹದಿನೈದು ಸೆಂಟಿಮೀಟರ್ ಸಸಿಯಿಂದ ಸಸಿ ಕೊಡಬೇಕಾಗ್ತದೆ. ಆದ್ರೆ ತೊಗರಿಗೆ ಏನದಲ್ಲ ಈಗ ಸುಮಾರು ಒಂದೂವರೆಯಿಂದ ಒಂದರಿಂದ ಒಂದೂವರೆ ಫುಟ್ ಅಂತರದಲ್ಲಿ ಸಸಿ ಗಿಡ ಕಾಳಿಂದ ಕಾಳಿಗೆ ಅಂತರದಲ್ಲಿ ಕೊಟ್ಟು ಬಿತ್ತನೆ ಮಾಡಬೇಕು.
ಯಾವುದೇ ಬೆಳೆ ಬಿತ್ತನೆಗೆ ಮೊದಲು ಜೀವಾಣು ಗೊಬ್ಬರದಿಂದ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡುವುದು ಉತ್ತಮ.
ಸಾಮಾನ್ಯವಾಗಿ ಯಾವುದೇ ಬೆಳೆ ಬಿತ್ತನೆ ಮಾಡಬೇಕಾದ್ರೆ ಬೆಳೆಗಳಿಗೆ ತಕ್ಕಂತೆ ಬೀಜೋಪಚಾರ, ದ್ವಿದಳ ಧಾನ್ಯಗಳಾಗಿದ್ದರೆ ಅಥವಾ ಈಗ ಎಣ್ಣೆಕಾಳು ಬೆಳೆಗಳಾಗಿದ್ದರೆ ಅವುಗಳಿಗೆ ಸ ಈ ರೈಸೋಬಿಯಂ ಜೀವ ಜೀವಾಣುವನ್ನು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಬೇಕಾಗ್ತೈತೆ. ಅದರಂತೆ ಅದರ ಜೊತೆಗೆ ಈಗ ರಂಜಕ ಕರಗಿಸುವ ಗೊಬ್ಬರ ಸಹಿತ ಇದೆ, ಅದನ್ನು ಸಹಿತ ಈ ಬೀಜೋಪಚಾರ ಇದು ರೈಸೋಬಿಯಂ ಜೊತೆಗೆ ಮಿಕ್ಸ್ ಮಾಡಿ ಎರಡೂ ಅದನ್ನು ಲೇಪನ ಮಾಡಿ ಬಿತ್ತನೆ ಮಾಡೋದ್ರಿಂದ ಈ ಬೆಳೆಗಳಿಗೆ ಏನದಲ್ಲ ಈ ತೇವ ವಾತಾವರಣದಲ್ಲಿರುವಂಥ ಸಾರಜನಕವನ್ನು ಹಿಡಿದಿಟ್ಟುಕೊಂಡು ಮತ್ತು ಸಾರಜನಕವನ್ನು ಉಳಿತಾಯ ಮಾಡ ಮಾಡುವಲ್ಲಿ ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆದರೆ ಈ ತೃಣಧಾನ್ಯಗಳಾದಂಥ ರಾಗಿ, ಸಜ್ಜೆ, ನವಣೆ ಈ ಬೆಳೆಗಳಿಗೆ ಈಗ ಅವುಗಳಿಗೆ ಶಿಫಾರಸು ಮಾಡಿದಂಥ ಜೀವಾಣು ಗೊಬ್ಬರ ಅಂದರೆ ಎಜೋಟೋ ಬ್ಯಾಕ್ಟೀರಿಯಾ ಅಂತ ಬರ್ತೈತಿ ಮತ್ತು ಇನ್ನೊಂದು ಎಜೋಸ್ಪೆರ್ಲಮ್ ಅಂತ ಬರ್ತೈತಿ. ಇವನ್ನ ತೃಣಧಾನ್ಯಗಳಿಗೆ ಬೀಜೋಪಚಾರ ಮಾಡಿ ಬಿತ್ತನೆ ಬಿತ್ತನೆ ಟೈಮಲ್ಲಿ ಮಾಡ ಹಚ್ಚಬೇಕಾಗ್ತೈತಿ. ಈಗ ಈ ಜೀವಾಣುಗಳನ್ನು ಏನು ಮಾಡಬೇಕಾಗ್ತಂದರೆ ಆದಷ್ಟು ಬಿತ್ತನೆ ಮುಂಚೆ ಈಗ ಜ ಬೀಜವನ್ನು ಈಗ ಸಕ್ಕರೆ ಅಥವಾ ಬೆಲ್ಲದಲ್ಲಿ ಅಂಟಿನಿಂದ ಲೇಪನ ಮಾಡಿ ಅದರ ಮೇಲೆ ಜೀವಾಣುಗಳ ಗೊಬ್ಬರವನ್ನು ಅಲ್ಲಿ ಸಿಂಪಡಣೆ ಮಾಡಿ ಅವನ್ನು ಕೈಯಿಂದ ಸಾವಕಾಶವಾಗಿ ತಿಕ್ಕಿ ಅದರ ಮೇಲೆ ಲೇಪನ ಮಾಡಿ ಎರಡು ಮೂರು ತಾಸುಗಳವರೆಗೆ ನೆರಳಿನಲ್ಲಿ ನೆನೆಹಾಕಿ ಬಿತ್ತನೆ ಮಾಡಬೇಕು. ಆದಷ್ಟು ಈ ಲೇಪನ ಮಾಡಿದ ಬೀಜಗಳನ್ನು ಬಿಸಿಲಿನಲ್ಲಿ ಒಣಗಿಸಬಾರದು. ಆದಷ್ಟು ಬಿತ್ತನೆ ಮುಂಚೆ, ಕೇವಲ ಬಿತ್ತನೆ ಮುಂಚೆ ಈ ಬೀಜ ಜೀವಾಣುಗಳನ್ನು ಬಿತ್ತನೆ ಬೀಜೋಪಚಾರ ಮಾಡಿ ಬಿತ್ತನೆ. ಭಾಳಷ್ಟು ಬೀಜೋಪಚಾರ ಮಾಡಿ ಭಾಳ ದಿವಸಗಳ ಹೊರಗೆ ಇಡುವುದರಿಂದ ಆ ಜೀವಾಣುಗಳು ತಮ್ಮ ಸತ್ವವನ್ನು ಕಳೆದುಕೊಳ್ತವೆ ಮತ್ತು ಆದ ಯಾವುದೇ ಕಾಲದಲ್ಲಿ ಈ ಜೀವಾಣು ಬೀಜ ಲೇಪನ ಮಾಡಿದ ಬೀಜಗಳನ್ನು ಬಿಸಿಲಿನಲ್ಲಿ ಒಣಗಿ ಒಣಗಿಸಬಾರದು.
ಬಿತ್ತನೆಯಾದ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಕಳೆಗಳು ಕಾಣಿಸುವುದು ಸಾಮಾನ್ಯ. ಹಾಗಾಗಿ ಬಿತ್ತನೆ ಪೂರ್ವ ಮತ್ತು ಬಿತ್ತನೆ ನಂತರ ಸೂಕ್ತ ಕಳೆನಾಶಕಗಳ ಸಿಂಪರಣೆಯಿಂದ ಇದನ್ನು ನಿಯಂತ್ರಿಸಬಹುದಾಗಿದೆ.
ಸಾಮಾನ್ಯವಾಗಿ ಈ ಬೆಳೆಗಳನ್ನು ಬಿತ್ತಿದ ಹದಿನೈದರಿಂದ ಇಪ್ಪತ್ತು ದಿವಸಗಳೊಳಗೆ ಈ ಸಾಮಾನ್ಯವಾಗಿ ಕಳೆಗಳು ಸಹ ಬರುವುದು ಸರ್ವಸಾಮಾನ್ಯ. ಹಾಗಾಗಿ ಈ ಬೇರೆ ಬೇರೆ ಕಳೆ ಇದು ಬೆಳೆಗಳಿಗೆ ಶಿಫಾರಸು ಮಾಡಿದಂಥ ಕಳೆನಾಶಕಗಳನ್ನು ಸಿಂಪಡಣೆ ಮಾಡೋದ್ರಿಂದ ಕಳೆಗಳನ್ನು ಹತೋ ಹತೋಟಿ ಮಾಡಬಹುದು. ಈ ಸಾಮಾನ್ಯವಾಗಿ ಕಳೆಗಳಲ್ಲಿ ಎರಡು ನಮ್ಮ ಎರಡು ಥರದ ಕಳೆಗಳ ನಾಶಗಳಿವೆ. ಒಂದು ಕಳೆಗಳು ಅದು ಕಳೆಗಳು ಹುಟ್ಟುವ ಪೂರ್ವದಲ್ಲಿ ಸಿಂಪಡಣೆ ಮಾಡುವಂಥ ಕಳೆಗಳ ಕಳೆನಾಶಕಗಳು. ಈ ಕಳೆನಾಶಕಗಳನ್ನು ಬಿತ್ತದ ದಿವಸ ಅಥವಾ ಬಿತ್ತದ ಮರುದಿವಸ ಸಿಂಪಡಣೆ ಮಾಡಬೇಕಾಗ್ತದೆ. ಈ ಮಾಡುವುದರಿಂದ ಏನಾಗ್ತೈತಿ, ಕಳೆಗಳು ಈ ಕಳೆ ಬೀಜಗಳಿಂದ ಹುಟ್ಟುವಂಥ ಕಳೆಗಳನ್ನು ಸುಮಾರು ಎಪ್ಪತ್ತರಷ್ಟು ಕಳೆಗಳನ್ನು ಹತೋಟಿ ಮಾಡಬಹುದು. ಈಗ ಸಾಮಾನ್ಯವಾಗಿ ಈಗ ಹೆಸರು ದ್ವಿದಳ ಧಾನ್ಯಗಳಲ್ಲಿ ಶಿಫಾರಸು ಮಾಡಿದಂಥ ಕಳೆನಾಶಕಗಳಂದರೆ ಈಗ ಪೆಂಡಿಮಿಥಿಲಿನ್ ಅಂತ ಬರ್ತೈತಿ. ಅದನ್ನು ಪ್ರತಿ ಲೀಟರ್ ನೀರಿಗೆ ಮೂರು ಎಮ್ ಎಲ್ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಸಿಂಪಡಣೆ ಮಾಡಬೇಕು. ಅದರಂತೆ ಶೇಂಗಾದಲ್ಲಿ ಸಹಿತ ಈ ಪೆಂಡಿಮಿಥಿಲಿನ್ ಕಳೆನಾಶಕವನ್ನು ಮೂರು ಎಮ್ ಎಲ್ ಪರಿ ಪ್ರತಿ ಲೀಟರ್ ನೀರಿನಿಗೆ ಸಿಂಪಡಣೆ ಮಾಡಿ ಅದು ಬಿತ್ತಿದ ದಿವಸ ಅಥವಾ ಬಿತ್ತಿದ ಮರು ದಿವಸ ಸಿಂಪಡಣೆ ಮಾಡಬೇಕು. ಅದರಂತೆ ಈಗ ಸಜ್ಜೆಯಲ್ಲಿ ಈಗ ಅದು ಅಂಟ್ರ ಅಟ್ರಾಜಿನ್ ಅಂತ ಕಳೆನಾಶಕ ಬರ್ತದೆ. ಅದನ್ನು ಒಂದು ಲೀಟ್ರಿಗೆ ಅರ್ಧ ಗ್ರಾಮ್ನಷ್ಟು ಮಿಕ್ಸ್ ಮಾಡಿ ಮಿತ್ತಿದ ದಿವಸ ಮಿತ್ತಿದ ಮರು ದಿವಸ ಸಿಂಪಡಣೆ ಮಾಡಬೇಕು. ಅದರಂತೆ ಈಗ ಭತ್ತ ಅಥವಾ ರಾಗಿಯಲ್ಲಿ ಸಿಂಪ ಅದರಲ್ಲಿ ಸಿಂಪ ಶಿಫಾರಸು ಮಾಡಿದ ಕಳೆನಾಶಕಗಳನ್ನು ನೋಡಿಕೊಂಡು ಸಿಂಪರಣೆಯನ್ನು ಮಾಡಬೇಕಾಗ್ತದೆ. ಯಾವುದೇ ಕಳೆನಾಶಕವನ್ನು ಆ ಬೆಳೆಗಳಿಗೆ ಶಿಫಾರಸು ಮಾಡಿದಷ್ಟೇ ಸಿಂಪಡಣೆ ಮಾಡಬೇಕು. ಅದರ್ವೈಸ್ ಅದರಲ್ಲಿ ಸಿಂಪ ಶಿಫಾರಸು ಮಾಡದೇ ಇದ್ದರೆ ಯಾವುದೇ ಕಳೆನಾಶಕವನ್ನು ಸಿಂಪಡಣೆ ಮಾಡಬಾರದು. ಅಕಸ್ಮಾತ್ ಆ ಬೆಳೆಗೆ ಸಿಂಪ ಅದು ಶಿಫಾರಸು ಮಾಡದೇ ಇದ್ದರೆ ಅಂಥ ಕಳೆನಾಶಕವನ್ನು ಉಪಯೋಗಿಸಿದರೆ ಆ ಮೊಳಕೆ ಪ್ರಮಾಣ ಕಡಿಮೆ ಆಗುವಂಥ ಸಂಭವ ಇರುತ್ತೆ. ಹಾಗಾಗಿ ರೈತರು ಆ ಬೆಳೆಗಳಿಗೆ ಶಿಫಾರಸು ಮಾಡಿದ ಕಳೆನಾಶಕಗಳನ್ನು ನೋಡಿಕೊಂಡು ಆ ಕಳೆನಾಶಕಗಳನ್ನು ಬಳಸಬೇಕಾಗುತ್ತದೆ. ಇನ್ನು ಬಿತ್ತನೆ ಅಂತ ಕೆಲವೊಂದು ಕಳೆನಾಶಕ ಅದಾವೆ. ಅವು ಅಂದ್ರೆ ಬಿತ್ತದ ಇಪ್ಪತ್ತೈದು ಮತ್ತು ಇಪ್ಪತ್ತು ಇಪ್ಪತ್ತೈದು ದಿವಸಗಳ ನಂತರ ಅವು ಕಳೆಗಳು ಹುಟ್ಟಿದ ನಂತರ ಶಿಫಾರಸು ಮಾಡಬೇಕಾಗ್ತದೆ. ಅಂಥ ಕಳೆನಾಶಕಗಳನ್ನು ಯಾವ ಬೆಳೆಗಳಿಗೆ ಶಿಫಾರಸು ಮಾಡಿದೆ ಅಂಥ ಶಿಫಾರಸು ಮಾಡಿದ ಕಳೆನಾಶಕಗಳನ್ನು ಮಾತ್ರ ಉಪಯೋಗಿಸಬೇಕು. ಬೆಳೆಗಳಿಗೆ ಶಿಫಾರಸು ಮಾಡಿದ ಕಳೆನಾಶಕಗಳು ಇರದಿದ್ದರೆ ಅಂಥ ಕಳೆನಾಶಕವನ್ನು ಉಪಯೋಗ ಮಾಡದೆ ಇರುವುದು ಸೂಕ್ತ.
ರೈತ ಬಾಂಧವರು ಈ ಎಲ್ಲ ಕ್ರಮಗಳನ್ನು ಅನುಸರಿಸಿದಲ್ಲಿ ರೋಗಮುಕ್ತ ಸದೃಢವಾದ ಬೆಳೆ ಬೆಳೆದು ಅಧಿಕ ಲಾಭ ಗಳಿಸಬಹುದು.
ಇಂದು ಸಾವಯವ ಕೃಷಿ ಹೆಚ್ಚು ಹೆಚ್ಚು ಮಹತ್ವ ಪಡೆಯಲು ಪ್ರಮುಖ ಕಾರಣ ಕಡಿಮೆ ಖರ್ಚು, ಗುಣಮಟ್ಟದ ಉತ್ಪಾದನೆ. ಸಾವಯವ ಪದ್ಧತಿ ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತದೆ. ಇದರಿಂದ ಬಂದ ಇಳುವರಿಯ ಗುಣಮಟ್ಟ ಶ್ರೇಷ್ಠ ದರ್ಜೆಯದ್ದಾಗಿರುತ್ತದೆ. ಅತಿ ಮುಖ್ಯವಾಗಿ ಮಾರುಕಟ್ಟೆಯಲ್ಲಿ ಸಾವಯವ ಉತ್ಪನ್ನಗಳಿಗೆ ಎಲ್ಲಿಲ್ಲದ ಬೇಡಿಕೆ, ಉತ್ತಮ ಬೆಲೆಯೂ ಸಿಗುತ್ತದೆ. ರೈತರ ಸ್ನೇಹಿತ ಎಂದೇ ಕರೆಯಲ್ಪಡುವ ಎರೆಹುಳುಗಳ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಸೂಕ್ಷ್ಮಾಣುಜೀವಿಗಳ ಗೊಬ್ಬರ, ಜೀವಾಮೃತ, ಪಂಚಗವ್ಯ ಇವು ಪ್ರಮುಖವಾಗಿ ಬಳಸಲ್ಪಡುವಂತಹ ವಸ್ತುಗಳು. ಇವುಗಳಷ್ಟೇ ಪ್ರಭಾವಿಯಾಗಿ ಗಿಡಗಳಿಗೆ ನೇರವಾಗಿ ಪೋಷಕಾಂಶವನ್ನು ಒದಗಿಸುವ, ಬೆಳವಣಿಗೆಯನ್ನ ಪ್ರಚೋದಿಸುವ, ಅಗತ್ಯ ತೇವಾಂಶವನ್ನು ಪೂರೈಸುವ ಸೂಕ್ಷ್ಮಾಣುಜೀವಿಗಳನ್ನು ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದವರು ಅಭಿವೃದ್ಧಿಪಡಿಸಿದ್ದಾರೆ. ಅವುಗಳಲ್ಲಿ mycorrhiza ಕೂಡ ಒಂದು. ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದ ಕೃಷಿ ಸೂಕ್ಷ್ಮಜೀವಿಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಎಂ ಎನ್ ಶ್ರೀನಿವಾಸ್ ಅವರು ಈ ಬಗ್ಗೆ ತಿಳಿಸ್ಕೊಡ್ತಾರೆ.
ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಈ ತೋಟಗಾರಿಕಾ ಬೆಳೆಗಳಲ್ಲಿ ಹಾಗೂ ಕೃಷಿಯಲ್ಲಿ ಉಪಯೋಗಿಸುವಂಥ ಒಂದು ಹೊಸ ಅಣುಜೀವಿ ಗೊಬ್ಬರದ ಬಗ್ಗೆ ತಮಗೆ ಪರಿಚಯ ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ಹೆಸರು mycorrhiza ಅಂತ ಹೇಳಿಬಿಟ್ಟು. ಇದನ್ನು ಕೃಷಿಯಲ್ಲಿ, ಕೃಷಿ ಆಧಾರಿತ ಬೆಳೆಗಳಲ್ಲಿ ಕೂಡ ನಾವು ಇದು ಮಾಡ್ಬೋದು. ತೋಟಗಾರಿಕೆ ಬೆಳೆಗಳಿಗೆ, ಹೂವಿನ ಬೆಳೆಗಳಿಗೆ ಮತ್ತು ಹಣ್ಣಿನ ಬೆಳೆಗಳಿಗೆ ಕೂಡ ನಾವು ಇದನ್ನು ಉಪಯೋಗ ಮಾಡ್ಬೋದು. ಈ mycorrhiza ಅಂತಂದರೆ ಏನು ಅಂತಂದರೆ, ಮೈಕೋ ಅಂತಂದರೆ ಶಿಲೀಂಧ್ರ, ರೈಸಾ ಅಂತಂದರೆ ಬೇರು. ಈ ಶಿಲೀಂಧ್ರ ಬೇರಿನಲ್ಲಿರುವಂಥ ಒಂದು ಶಿಲೀಂಧ್ರ. ಇದು ಬೇರಿನ ಜೊತೆ ಒಂದು ಸಹಜೀವನವನ್ನು ನಾವು mycorrhiza ಅಂತ ಕರಿತೀವಿ. ಈ ಶಿಲೀಂಧ್ರದಿಂದ ಅನೇಕ ಪೋಷಕಾಂಶಗಳು, ಉದಾಹರಣೆಗೆ ರಂಜಕ ಇರ್ಬೋದು, ಸಾರಜನಕ ಇರ್ಬೋದು, ಸತು, ಮ್ಯಾಂಗನೀಸು, ಪೊಟ್ಯಾಷಿಯಮ್ ಇವೆಲ್ಲ ಕೂಡ ನಮ್ಮ ಗಿಡಗಳಿಗೆ ಲಭ್ಯತೆ ಆಗ್ತದೆ, ಪೂರೈಕೆ ಆಗ್ತದೆ. ಅದೇ ರೀತಿ ಈ ಶಿಲೀಂಧ್ರ ತೇವಾಂಶವನ್ನು ಕೂಡ ಬೆಳೆಗಳಿಗೆ ಪೂರೈಕೆ ಮಾಡ್ತದೆ. ಮತ್ತು ಮಣ್ಣಿನಲ್ಲಿರುವಂಥ ರೋ ರೋಗಾಣುಗಳು, ಅದರಲ್ಲೂ ಕೂಡ ಈ ಬೇರಿಗೆ ಸಂಕಟ ಬರುವಂಥ, ಅಂತಂದರೆ ಬೇರು ಕೊಳೆ ರೋಗ ಇರ್ಬೋದು, ಈ ಸೊರಗು ರೋಗ ಬರುವಂಥ ಈ ಫ್ಯುಸೇರಿಯಂ ಇರ್ಬೋದು, ಪಿಥಿಯಂ, ಫೈಟೋಫ್ಥರ, ಈ ಥರ ರೋಗಾಣುಗಳು ಹಲವಾರು ಮಣ್ಣಿನಲ್ಲಿರ್ತವೆ. ಈ ರೋಗಾಣುಗಳ ಬೆಳವಣಿಗೆಯನ್ನು ತಡೆಯುವಂಥ ಒಂದು ಶಕ್ತಿ ಈ mycorrhiza ಶಿಲೀಂಧ್ರಕ್ಕಿದೆ. ಇದರ ಜೊತೆಗೆ ಬೆಳೆಯ ಬೆಳವಣಿಗೆ ಮತ್ತು ಇಳುವರಿಯನ್ನು ಹೆಚ್ಚಳ ಮಾಡುವಂಥ ಅನೇಕ ಪದಾರ್ಥಗಳನ್ನು, ಅದನ್ನು ನಾವು ಗ್ರೋತ್ ರೆಗ್ಯುಲೇಟರ್ಸ್ ಅಂತೀವಿ ಅಥವಾ ಸಸ್ಯ ಪ್ರಚೋದಕಗಳು ಅಂತ ಹೇಳ್ತೀವಿ. ಇದು ಆಕ್ಸಿನ್ಸ್ ಇರ್ಬೋದು, ಜಿಬರ್ಲಿನ್ ಇರ್ಬೋದು, ಈ ಥರ ಸೈಟೋಕೈನಿನ್ ಅಂತ ಇವೆಲ್ಲ ತಾವು ಕೇಳಿದ್ದೀರ. ಅಂದರೆ ಸಸ್ಯದ ಬೆಳವಣಿಗೆಯನ್ನು ಪ್ರಚೋದನೆ ಮಾಡುವಂಥ ಕೆಲವು ವಸ್ತುಗಳನ್ನು ಕೂಡ ಈ mycorrhiza ಶಿಲೀಂಧ್ರ ಉತ್ಪಾದನೆ ಮಾಡಿಬಿಟ್ಟು ಸಸ್ಯದ ಬೆಳವಣಿಗೆ ಮತ್ತು ಇಳುವರಿಯನ್ನು ಹೆಚ್ಚಳ ಮಾಡಲಿಕ್ಕೆ ಸಹಾಯ ಮಾಡ್ತದೆ ಅಂತ ಹೇಳ್ಬಿಟ್ಟು ಪ್ರಪಂಚದಾದ್ಯಂತ ನಡೆದ ಸಂಶೋಧನೆಯಿಂದ ದೃಢಪಟ್ಟಿತು. ಇದರಲ್ಲಿ ಎರಡು ನಮೂನೆಗಳಿವೆ ಈ ಮೈಕೋರೈಜಾದಲ್ಲಿ. ಮೊದಲನೇದು ಎಕ್ಟೋ mycorrhiza ಅಂತ, ಇನ್ನು ಎರಡನೇದು ಎಂಡೋ mycorrhiza ಅಂತ. ಎಕ್ಟೋ ಮೈಕೋರೈಜಾವನ್ನು ನಾವು ಬಹುತೇಕ ಅರಣ್ಯ ಪ್ರದೇಶಗಳಲ್ಲಿ ಬೆಳೆಯುವಂಥ ಸಸ್ಯದ ಬೇರಿನಲ್ಲಿ ನಾವು ನೋಡ್ತೀವಿ. ಈ ಅರಣ್ಯ ಪ್ರದೇಶಗಳಲ್ಲಿ ಬೆಳೆಯುವಂಥ ಸಸ್ಯದ ಬೇರಿನಲ್ಲಿ ನೋಡೋದ್ರಿಂದ ಅದು ಅರಣ್ಯ ಪ್ರದೇಶದ ಸಸ್ಯಗಳ ಬೆಳವಣಿಗೆ ಮತ್ತು ಇಳುವರಿಯನ್ನು ಹೆಚ್ಚಳ ಮಾಡಲಿಕ್ಕೆ ಸಹಾಯ ಮಾಡಿದೆ. ಅಂದರೆ ನಮ್ಮ ದೇಶದಲ್ಲಿ ಇವತ್ತು ಅರಣ್ಯ ಪ್ರದೇಶ ಹೆಚ್ಚಳ ಮಾಡಲಿಕ್ಕೆ ಕೂಡ ಅದು ಅನುಕೂಲ ಆಗಿದೆ. ಅರಣ್ಯೀಕರಣದಲ್ಲಿ ಅದು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ಇದಲ್ಲದೆ ಮತ್ತು ಈ ನಮ್ಮ ಈ ಕೃಷಿಯಲ್ಲಿ ಮತ್ತು ತೋಟಗಾರಿಕಾ ಬೆಳೆಗಳಿಗೆ ಅಂತ ಹೇಳಿದ್ನಲ್ಲ, ಅದು ಎರಡನೇದು ಎಂಡೋ mycorrhiza ಅಂತ ಹೇಳಿಬಿಟ್ಟು. ಈ ಎಂಡೋ ಮೈಕೋರೈಜಾವನ್ನು ನಾವು ಎಲ್ಲ ಆಹಾರ ಬೆಳೆಗಳಲ್ಲೂ ಮತ್ತು ತೋಟಗಾರಿಕಾ ಬೆಳೆಗಳಲ್ಲಿ ಇದನ್ನು ಉಪಯೋಗ ಮಾಡುವುದು. ಈ mycorrhiza ಶಿಲೀಂಧ್ರ ಏನಪ್ಪ ಮಾಡುತ್ತೆ ಅಂತಂದರೆ, ಬೇರಿನಲ್ಲಿ ಅತಿಯಾದಂಥ ಕವಲುಗಳಿರುವಂಥ ಆರ್ಬಸ್ಕಲ್ಸ್ ಅನ್ನೋ ಒಂದು ರಚನೆಯನ್ನು ಉಂಟು ಮಾಡ್ತದೆ. ಮತ್ತು ಗುಂಡಾಗಿರುವಂಥ, ಅಂದರೆ ಮೊಟ್ಟೆಯ ಆಕಾರ ಇರುವಂಥ ಕೆಲವು ರಚನೆಗಳು, ಅದನ್ನು ವೆಸಿಕಲ್ಸ್ ಅಂತ ನಾವು ಅದನ್ನು ಕೂಡ ತ ಉತ್ಪತ್ತಿ ಮಾಡುತ್ತೆ. ಆದ್ದರಿಂದ ಹಲವಾರು ಜನ ರೈತ ಬಾಂಧವರು ಇದನ್ನು ವೆಸಿಕ್ಯುಲಾರ್ ಆರ್ಬೆಸ್ಕ್ಯುಲಾರ್ mycorrhiza ಅಂತಾರೆ. ಇನ್ನು ಕೆಲವರು ಚಿಕ್ಕದಾಗಿ ಚೊಕ್ಕದಾಗಿ ವ್ಯಾಮ್ ಅಂತ ಕರೀತಾರೆ, ವೆಸಿಕ್ಯುಲಾರ್ ಆರ್ಬೆಸ್ಕ್ಯುಲಾರ್ mycorrhiza ಅಥವಾ ವ್ಯಾಮ್ ಅಂತ, ವಿ ಎ ಎಂ ವ್ಯಾಮ್ ಅಂತಲೂ ಕರೀತಾರೆ. ಇದನ್ನೆಲ್ಲ ಈಗ ನಾವು ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅನೇಕ ಇಪ್ಪತ್ತು ವರ್ಷಗಳಿಂದ ಇದರ ಬಗ್ಗೆ ಸಂಶೋಧನೆ ಮಾಡಿ ಉತ್ತಮವಾದಂಥ ಸಮರ್ಥವಾದಂಥ ತಳಿಗಳನ್ನ ಇದರಲ್ಲೂ ಕೂಡ ನಾವು ಕಂಡುಹಿಡಿದೀವಿ. ಈಗ ನಾವು ಅದರಲ್ಲೂ ಬಹಳ ಮುಖ್ಯವಾಗಿ ನಮ್ಮ ಧಾರವಾಡ ಮತ್ತು ಉತ್ತರ ಕರ್ನಾಟಕದ ಪ್ರಮುಖ ಬೆಳೆಯಾದಂಥ ಮೆಣಸಿನಕಾಯಿ ಬೆಳೆಗೆ ಗ್ಲೋಮಸ್ ಮ್ಯಾಕ್ರೋಕಾರ್ಪಮ್ ಅನ್ನೋ ಒಂದು ಸಮರ್ಥವಾದಂಥ ತಳಿಯನ್ನು ಕಂಡುಹಿಡಿದಿದ್ದೀವಿ. ಅದೇ ರೀತಿ ಟೊಮೆಟೊ ಬೆಳೆಗೆ ಗ್ಲೋಮಸ್ ಫ್ಯಾಸಿಕ್ಯುಲೇಟಮ್ ಅಂತ, ಮತ್ತು ಈ ರೀತಿ ಅನೇಕ ಬೆಳೆಗಳಿಗೆ ಉತ್ತಮವಾದಂಥ ಸಮರ್ಥವಾದಂಥ ನಾವು mycorrhiza ತಳಿಗಳನ್ನ ಕಂಡುಹಿಡಿದೀವಿ. ಅದನ್ನು ಯಾವ ರೀತಿ ಉಪಯೋಗ ಮಾಡಬೇಕು, ಈಗ ಉಪಯೋಗಗಳು ತಿಳ್ಕೊಂಡ್ವಿ, ಅದನ್ನು ಯಾವ ರೀತಿ ಉಪಯೋಗ ಮಾಡೋದು ಅಂತ. ಈಗ ನೋಡಿ, ಈ ಟೊಮೆಟೊ ಇರ್ಬೋದು, ಈ ಮೆಣಸಿನ್ಕಾಯಿ ಇರ್ಬೋದು, ಇವೆಲ್ಲ ಕೂಡ ನಾವು ಬಹುತೇಕ ಸಸಿ ಮಡಿಗಳಲ್ಲಿ ನಾವು ಬೆಳಿತೀವಿ. ಸುಮಾರು ಒಂದು ತಿಂಗಳ ಕಾಲ ಸಸಿ ಮಡಿಗಳಲ್ಲಿ ಬೆಳೆದು ಅದನ್ನು ನಾಟಿ ಮಾಡ್ತೀವಿ. ಸಸಿ ಮಡಿಗೆ ನಾವು ಬಿತ್ತನೆ ಮಾಡುವಾಗಲೇ ಈ mycorrhiza ಜೈವಿಕ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಒಂದು ಚದರ ಮೀಟರ್ ಸಸಿ ಮಡಿ ಇತ್ತಂದರೆ, ಅಂದರೆ ಒಂದು ಮೀಟರ್ ಉದ್ದ ಒಂದು ಮೀಟರ್ ಅಗಲ ಇರುವಂಥ ಸಸಿ ಮಡಿಗೆ ಸುಮಾರು ಎರಡು ಕೆ ಜಿ ನಾವು mycorrhiza ಜೈವಿಕ ಗೊಬ್ಬರವನ್ನು ಹಾಕಬೇಕಾಗತ್ತೆ. ಇದರ ಬೆಲೆ ಕೇವಲ ಐವತ್ತು ರೂಪಾಯಿ ಅಂತಂದರೆ ನೀವು ಒಂದು ಸಸಿ ಮಡಿಗೆ ನೂರು ರೂಪಾಯಿ ಖರ್ಚು ಮಾಡ್ತೀರಿ. ಅಂದರೆ ಒಂದು ಎಕರೆಗೆ ಬೇಕಾಗಿರುವಂಥ ಸಸಿಗಳು ನೀವು ತಯಾರು ಮಾಡಲಿಕ್ಕೆ mycorrhiza ಸಹಿತ ನಾವು ಸಸಿಗಳನ್ನ ತಯಾರು ಮಾಡಬೇಕು ಅಂದರೆ ನೀವು ಕೇವಲ ಒಂದು ನೂರು ರೂಪಾಯಿ. ಅದರಿಂದ ಎಷ್ಟೊಂದು ಲಾಭಗಳಿವೆ ನೋಡಿ. ಪೋಷಕಾಂಶಗಳ ಪೂರೈಕೆ ಆಗ್ತದೆ, ಅಣುಜೀವಿಗೂ ಇದು ಕೂಡ ನಮಗೆ ಸಸ್ಯದ ಬೆಳವಣಿಗೆಯನ್ನು ಪ್ರಚೋದನೆ ಮಾಡುವಂಥ ವಸ್ತುಗಳನ್ನು ಉತ್ಪಾದನೆ ಮಾಡ್ತದೆ, ರೋಗಾಣುಗಳ ತಡೆ ಹಿಡುತ್ತೆ, ತೇವಾಂಶವನ್ನು ಪೂರೈಕೆ ಮಾಡುತ್ತೆ. ಈ ರೀತಿ ನಾವು ಅದನ್ನು ಬಿತ್ತನೆ ಮಾಡುವಾಗಲೇ ಇದನ್ನು ಹಾಕಿಬಿಟ್ಟು ಬೀಜ ಬಿತ್ತನೆ ಮಾಡೋದು. ಮೂವತ್ತು ದಿನ ಆಗಿನ ನಾವು ನಾಟಿ ಮಾಡ್ಕೋಬೋದು. ಅಂತಂದರೆ ಅಷ್ಟರೊಳಗಡೆ ಈ mycorrhiza ಶಿಲೀಂಧ್ರ ಈ ಮೂವತ್ತು ದಿನದ ಅಗಿ ಬೇರಿನಲ್ಲಿ ಸೇರ್ಕೊಂಡ್ಬಿಟ್ಟಿರುತ್ತೆ. ನಾವು ನಾಟಿ ಮಾಡೋ ಸ್ಥಳದಲ್ಲಿ ಕೂಡ ಅದನ್ನು ನಾವು ಮತ್ತೆ ಹಾಕೋ ಕೆಲಸ ಇಲ್ಲ. ಅಂತಂದ್ರೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದು ಈ ಸಸ್ಯಗಳಿಗೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶಗಳನ್ನು ಕೂಡ ಪೂರೈಕೆ ಮಾಡ್ತೇವೆ. ಈ ರೀತಿ ನಾವು ರೈತರಿಗೆ ಬೇಕಾಗಿರುವಂಥ ಒಂದು ಹೊಸ ತಂತ್ರಜ್ಞಾನವನ್ನು ಅಂದರೆ ಈ mycorrhiza ಜೈವಿಕ ಗೊಬ್ಬರ ಅಂತ ತಯಾರು ಮಾಡಿ ನಾವು ಕೊಡ್ತಾಯಿದ್ದೀವಿ. ಅದೇ ರೀತಿ ಕೆಲವು ತೋಟಗಾರಿಕಾ ಬೆಳೆಗಳು ಅಂದರೆ ಈ ಹಣ್ಣಿನ ಬೆಳೆ ಇರ್ಬೋದು, ಸಪೋಟ ಇರ್ಬೋದು, ತಾವು ನೋಡ್ತಾ ಇದ್ದೀರಿ ಈಗ ಸಪೋಟ ಬೆಳೆ ಇರ್ಬೋದು, ತೆಂಗು, ಇದಕ್ಕೆಲ್ಲ ನಾವೇನು ಮಾಡ್ತೀವಿ, ಆರು ತಿಂಗಳಿಗೊಮ್ಮೆ ನಾವು ಬಳೆಯಾಕಾರದ ಒಂದು ತೆಗ್ಗು ತೆಗೆದು, ಅಂದರೆ ಒಂದು ಐದಾರು ಐದರಿಂದ ಆರು ಅಡಿ ದೂರದಲ್ಲಿ ತೆಗ್ಗು ತೆಗೆದುಬಿಟ್ಟು ನಾವು ಈ ಅಣುಜಿ ಇದು ಅಣುಜೀವಿ ಗೊಬ್ಬರವನ್ನು ಕೊಡ್ಬೋದು, ಈ mycorrhiza ಅಣುಜೀವಿ ಗೊಬ್ಬರವನ್ನು. ಅದನ್ನು ನೇರವಾಗಿ ಕೊಡೋದಕ್ಕಿಂತ ಬದಲು ನಾವು ಈ ಕೊಟ್ಟಿಗೆ ಗೊಬ್ಬರ ಅಥವಾ ಈ ಎರೆಹುಳ ಗೊಬ್ಬರದ ಜೊತೆ ಮಿಶ್ರಣ ಮಾಡಿ, ಅಂತಂದರೆ ಸುಮಾರು ಒಂದು ಐವತ್ತು ಕೆ ಜಿ ಎರೆಹುಳ ಗೊಬ್ಬರಕ್ಕೆ ನಾವು ಒಂದು ಕೆ ಜಿ ಈ mycorrhiza ಜೈವಿಕ ಗೊಬ್ಬರವನ್ನು ಮಿಶ್ರಣ ಮಾಡಿ ಪ್ರತಿ ಗಿಡಕ್ಕೆ ನಾವು ಒಂದು ಎರಡು ಕೆ ಜಿ ನಾವು ಎರೆಹುಳ ಗೊಬ್ಬರದ ಜೊತೆ ಮಶ್ ಮೈಕೋರೈಸನ್ನು ಹಾಕೋದ್ರಿಂದ ಉತ್ತಮವಾದಂಥ ಈ ಕಾಯಿ ಇರ್ಬೋದು, ಹಣ್ಣಿರ್ಬೋದು, ಇವೆಲ್ಲ ಕೂಡ ಹೆಚ್ಚಾಗಿ ಆಗಿರೋದು ಕಂಡು ಬಂದಿದೆ.